Welcome to my YouTube channel. ಯಾನಿನಿ ಬಂಗುಡೆ ಡ್ರೈ ಮಸಾಲ ಮಲ್ತೊಂದುಲ್ಲೆ. ಅವ್ಲ ಮಣ್ಣದ ಬಿಸಲೆಡ್ ಗೆಂಡುಡ್ ಮಲ್ತೊಂದುಲ್ಲ. ಎಂಚ ಪಂದ್ ತೂಕ ಯಾನ್ ಅವೆನ್ ನಿಕ್ಲೆನೊಟ್ಟಿಗೆ ಶೇರ್ ಮಲ್ತೊಂದುಲ್ಲೆ, ಬಲೆ ಮಲ್ಪುಗ.
ಯಾನ್ ಮೂಲು 1 ಕೆಜಿ ಬಂಗುಡೆ ದೆತೊಂದೆ. ಅವೆನ್ ರಡ್ಡ್ ತುಂಡು ಮಂತುದು ಐಕ್ ಒಂಚೂರು ಉಪ್ಪು ಪಾಡ್ದು ಒಂತೆ ಪೊರ್ತು ದೀತೆ. ಯಾನಿತ್ತೆ ಮೂಲು ಒಂಜಿ ಮಿಕ್ಸಿ ಜಾರ್ಗ್ ಒಂಜಿ 10 20 ಮುಂಚಿ ಪಾಡ್ದು ಒಂಜಿ ಲಿಂಬೆ ಪುಳಿತಾತ್ ಮಲ್ಲ ಪುಳಿಲ ಪಾಡ್ಯೆ. ಬೊಕ್ಕ ಒಂಜಿ 10 ಎಸಲ್ ಬೆಳ್ಳುಳ್ಳಿಲ ಪಾಡ್ಯೆ. ಬೊಕ್ಕ ಅಂಚನೆ ಒಂಜಿ ತುಂಡು ಶುಂಠಿನ್ ಕಟ್ ಮಲ್ತುದ್ಲ ಪಾಡ್ಯೆ. ಬೊಕ್ಕ ಒಂಜಿ ಸ್ಪೂನ್ ದಾತ್ ಮಂಜಲ್ದ ಪೊಡಿ ಪಾಡ್ಯೆ. ಬೊಕ್ಕ ಉಪ್ಪು ರುಚಿಕ್ ಏತ್ ಬೋಡು ಆತ್ ಯಾನ್ ಉಪ್ಪುಲ ಪಾಡ್ವೆ ನೆಕ್ಕ್ ಕಡೆನಗನೆ. ಆಲ್ರೆಡಿ ನಮ ಫಸ್ಟ್ ಮೀನುಗ್ ಮ್ಯಾರಿನೇಟ್ ಮಲ್ಪುನಗ ಒಂತೆ ಪಾಡ್ದದೆ ತೂದು ಪಾಡೊಡು. ಬೊಕ್ಕ ಅವೆನ್ ನಮ ಮಸಾಲನ್ ಗ್ರೈಂಡ್ ಮಲ್ಪುಗ. ಇತ್ತೆ ಮೂಲು ಮಸಾಲ ರೆಡಿ ಆತುಂಡು ತೂಲೆ.
ಮೂಲಿತ್ತೆ ನಮ ದಿಕ್ಕೆಲ್ಡ್ ಗೆಂಡನ್ ರೆಡಿ ಮಲ್ತೊಂದುಲ್ಲ. ಐ ಬೊಕ್ಕ ಮಣ್ಣುದ ಬಿಸಲೆನ್ ದಿಕ್ಕೆಲ್ಗ್ ದೀದ್ ಮಣ್ಣುದ ಬಿಸಲೆ ಒಂಚೂರು ಪೊರ್ತು ಬೆಚ್ಚ ಆವಡ್. ಒಂಚೂರು ಬೆಚ್ಚ ಆಯಿ ಬೊಕ್ಕ ಐಕ್ ಒಂಜಿ 2-3 ಸ್ಪೂನ್ ದಾತ್ ತಾರೆದೆಣ್ಣೆನ್ ಪಾಡೊಂದುಲ್ಲ. ಉಂದು ತಾರೆದೆಣ್ಣೆ ನಮ್ಮ ಇಲ್ಲದನೆ ಊರ್ದನೆ ತಾರೆದೆಣ್ಣೆ ಪಾಡೊಂದುಲ್ಲ. ಆ ಎಣ್ಣೆ ಒಂಚೂರು ಪೊರ್ತು ಬೆಚ್ಚ ಆವಡ್. ಐಟ್ ಬೊಕ್ಕ ನಮ ಶುಂಠಿನ್ ಬೊಕ್ಕ ಬೆಳ್ಳುಳ್ಳಿ ಕೊತ್ತಂಬರಿನ್ ಪೂರ ಮೂರ್ದು ಆ ಒಗ್ಗರಣೆಗ್ ಆ ಎಣ್ಣೆಗ್ ಪಾಡ್ಗ. ಅವು ಒಂಚೂರು ಅಡೆಗೆ ಒಂಚೂರು ಫ್ರೈ ಆಯಿ ಬೊಕ್ಕ ಒಂಚೂರು ಪೊರ್ತು ಫ್ರೈ ಆವಡ್. ಅಂಚನೆ ಬೆಚ್ಚಗ್ ಫ್ರೈ ಆಯಿ ಬೊಕ್ಕ ಕಡೆದಿತ್ತಿನ ಅರೆಪುನ ಐಕ್ ಪಾಡ್ಗ ನಮ. ಪಾಡ್ದ್ ಒಗ್ಗರಣೆನ್ಲ ಅವೆಲ್ಲ ಒಂಚೂರು ಅಡೆಗೆ ಮಿಕ್ಸ್ ಮಲ್ಪುಗ. ಮಿಕ್ಸ್ ಮಲ್ತ್ ಅವು ಆ ಅರೆಪು ಒಂಚೂರು ಅಡೆಗೆ ಬೆಚ್ಚ ಆವಡ್, ಒಂಚೂರು ಅದೋಟೆ ಬೆಚ್ಚ ಆವಡ್. ಇಡೀ ಸ್ಪ್ರೆಡ್ ಮಲ್ಪುಗ ಬಿಸಲೆಗ್ ಫುಲ್ಲು ನಮ ಅರೆಪುನು ತೆಲುಪು ಮಲ್ತುದು ಸ್ಪ್ರೆಡ್ ಮಲ್ತುದು ಒಂಚೂರು ಅವು ಅಡೆಗೆ ಬೆಚ್ಚ ಆವಡ್. ಐ ಬೊಕ್ಕ ಐಕ್ ನಮ ಮೀನುನ್ ಪಾಡ್ಗ. ಇತ್ತೆ ಮೀನುನ್ ಪಾಡೊಂದುಲ್ಲ ಫುಲ್ಲು ಅರೆಪುಗು ಮಿಕ್ಸ್ ಮಲ್ತ್ ದೀವೊಂದುಲ್ಲ. ತೂವೊಲಿ ಮೂಲು ದಿಕ್ಕೆಲ್ಡ್ ತೂ ಪೊತ್ತೊಂದು ಕಮ್ಮೆನ ಕಮ್ಮೆನ ಬರೊಂದುಂಡು. ಸ್ಟಾರ್ಟ್ ಆಂಡ್ ಕಮ್ಮೆನ ಬರಿಯರೆ. ಐಟ್ ಬೊಕ್ಕ ಐಕ್ ಕುಡ ಐತ ಮಿತ್ತ್ ಒಂಚೂರು ಅವೇ ಬೇಸೊಪ್ಪು ಕೊತ್ತಂಬರಿ ಸೊಪ್ಪು ಪೂರ ಪಾಡ್ದ್ ಒಂಚೂರು ನನ ಬಾಯಿ ಮುಚ್ಚಿ ದೀಕ.
ನನ ಅದೋಟೆ ಅವು ಗೆಂಡೊಡೆ ಕಾಯಡ್ ಸಾಧಾರಣ ಒಂಜಿ ಒಂಜರೆ ಗಂಟೆ ಮುಟ್ಟ ದೀಕ. ಎಂಚ ಕಾಯುಂಡು ತೂಕ ನಮ.
ಇತ್ತೆ ಒಂಜರೆ ಗಂಟೆ ಆಂಡ್ ಎಂಕುಲು ಆಲ್ಮೋಸ್ಟ್ ದೀದ್. ಬಾಯಿ ದೆಪ್ಪುನಗ ಕಮ್ಮೆನ ಕಮ್ಮೆನ ಬರ್ಪುಂಡು. ಮಸ್ತ್ ಶೋಕ್ ಆತುಂಡು, ಮಸ್ತ್ ಡ್ರೈ ಆತುಂಡು, ಬೊಕ ಟೇಸ್ಟ್ ಎಡ್ಡೆ ಬೈದುಂಡು. ತೂನಗನೆ ಗೊತ್ತಾಪುಂಡು, ಗೊತ್ತಾವು ನಿಕ್ಲೆಗ್ ಎಂಚ ಆತುಂಡು ಡ್ರೈ ಫಿಶ್ ಡ್ರೈ ಎಂಚ ಆತುಂಡು ಗೊತ್ತಾಪುಂಡು. ಓಕೆ, ಈ ವಿಡಿಯೋ ನಿಂಕುಲು ಇಡೆಗೆ ಎಂಡ್ ಮಲ್ಪುವ. ನೆಕ್ಸ್ಟ್ ವಿಡಿಯೋಡ್ ಎಂಕುಲು ತಿಕ್ಕುವ. Bye bye, take care.